Kaveri Kannada medium ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ಏನು ಹೇಳಿದೆ, ಇಬ್ಬರು ಹೊರಗಡೆ ಹೋಗಿದ್ದಾರೆ ಅಂದರೆ ಏನಾದರೂ ಒಂದು ಸಮಸ್ಯೆಯನ್ನು ಹುಟ್ಟಾಕೊಂಡು ಬಂದೇ ಬರ್ತಾರೆ. ಅದರಲ್ಲೂ ಈ ಗಂಡು ಬೇರಿ ಮನೆಯಲ್ಲಿ ಕಾಣಿಸ್ತಾ ಇಲ್ಲ. ಒಟ್ಟಿನಲ್ಲಿ ಎಲ್ಲರೂ ಎಲ್ಲಿಗೆ ಹೋಗಿದ್ದಾರೆ ಅಂತ ಅಂಬಿಕಾ ಟೆನ್ಷನ್ ಆಗಿ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ರವಿ ಅಲ್ಲಿಗೆ ಬಂದ್ಬಿಟ್ಟು, ಅದಕ್ಕೆ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿದ್ರೆ, ಆಗ ಅಂಬಿಕಾ, ರವಿ ನಿಮ್ಮಣ್ಣ ಮತ್ತು ನಿಮ್ಮಮ್ಮ ಹೊರಗಡೆ ಹೋಗಿದ್ದಾರೆ ಕಣೋ ಅಂತ ಹೇಳಿ ಅಂಬಿಕಾ ಹೇಳ್ತಾಳೆ. ಆಗ ಅಯ್ಯೋ ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ ಬಿಡಿ, ಟ್ರಸ್ಟ್ ಕೆಲಸದ ಮೇಲೋ ಅಥವಾ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ, ಬರ್ತಾರೆ ಬಿಡಿ ಅಂತ ಹೇಳ್ಬಿಟ್ಟು ರವಿ ಹೇಳಿದ್ರೆ, ಅದಲ್ಲ ಕಣೋ ವಿಷಯ, ಆ ದುರ್ಗಿ ದೇವಸ್ಥಾನದಲ್ಲಿ ತಲೆ ತಿರುಗಿ ಬಿದ್ದಿದ್ದಾಳಂತೆ, ಅದಕ್ಕೆ ಇವರಿಬ್ರು ಹೋಗಿದ್ದಾರೆ, ಅದ್ಯಾಕೋ ನನಗೆ ಅನುಮಾನ ಅಂತ ಹೇಳಿ ಅಂಬಿಕಾ ಹೇಳಿದ್ರೆ, ಆಗ ರವಿ ಅದಕ್ಕೆ ಅದರಲ್ಲಿ ಅನುಮಾನ ಏನ್ ಬಂತು, ಈಗ ಬರ್ತಾರಲ್ಲ, ಬಂದ ತಕ್ಷಣ ನಿಮ್ಮ ಅನುಮಾನಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಅಷ್ಟೇ ತಾನೇ, ಇವಾಗ ಕೂತ್ಕೊಳ್ಳಿ ನೀವು ಅಂತ ರವಿ ಹೇಳಿದ್ರೆ, ನೀನು ಸುಮ್ಮನೆ ಇರು ರವಿ, ನನ್ನ ಕಷ್ಟ ನನಗೆ, ನಾನು ಕೂರ್ಬೇಕಂತೆ ಕೂರ್ಬೇಕು ಅಂತ ಅಂಬಿಕಾ ಹೇಳಿದ್ರೆ, ಅದೇ ಟೈಮ್ಗೆ ಮನೆಗೆ ಬರೋ ಪ್ರಮೋದ ದೇವಿಯವರು, ಶಶಿ ನನಗೆ ಇವತ್ತು ಹಾಲು ಕುಡಿದಷ್ಟು ಸಂತೋಷ ಆಗ್ತಾ ಇದೆ ಅಂತ ಹೇಳಿದ್ರೆ, ಹಾಲು ಕುಡಿದಷ್ಟು ಯಾಕಮ್ಮ ಸಂತೋಷ ಪಡ್ತೀಯಾ, ಹಾಲನ್ನ ಕುಡಿದ್ಬಿಟ್ಟು ಆಮೇಲೆ ಸಂತೋಷ ಪಟ್ರೆ ಆಯ್ತು, ಬಿಸಿ ಬಾದಾಮಿ ಹಾಲನ್ನ ಕುಡಿಯೋಣ ಅಂತ ಹೇಳ್ಬಿಟ್ಟು ಅಂಬಿಕಾ ಅಂತ ಶಶಿ ಅವರು ಕರೀತಾರೆ. ಆಗ ರವಿ ಬಂದ್ರಲ್ಲ ಕೇಳಿ ಇವಾಗ ಅಂತ ಅಂಬಿಕಾಗೆ ಹೇಳ್ತಾನೆ. ಇನ್ನು ಶಶಿ ಅವರು ಅಂಬಿಕಾ ಮುಂದೆ ಬಂದು, ಅಮ್ಮ ನನ್ಗಂತೂ ಇವತ್ತು ವಿಪರೀತ ಸಂತೋಷ ಆಗ್ತಾ ಇದೆ ಮನಸ್ಸಿಗೆ ಅಂತ ಹೇಳಿ, ಅಂಬಿಕಾ ಹೋಗಿ ಒಂದ್ ಲೋಟ ಬಿಸಿ ಬಾದಾಮಿ ಹಾಲನ್ನ ತಗೊಂಡ್ ಬಾರೆ ಅಂತ ಶಶಿ ಅವರು ಹೇಳ್ತಾರೆ. ಆಗ ಪ್ರಮೋದ ದೇವಿಯವರು, ನನ್ಗೂ ಕೂಡ ಒಂದು ಅಂಬಿಕಾ ಚಿಲ್ಲಿ ಪೌಡರ್ ಹಾಕ್ಬಿಟ್ಟಿಯಾ ಹುಷಾರು ಅಂತ ಪ್ರಮೋದ ದೇವಿಯವರು ಹೇಳಿ ಶಶಿ ಮತ್ತು ಪ್ರಮೋದ ದೇವಿ ನಗ್ತಾ ಇದ್ರೆ, ಆಗ ಅಂಬಿಕಾ, ರೀ ಇಷ್ಟೊತ್ತು ಎಲ್ಲಿಗೆ ಹೋಗಿದ್ರಿ, ಎಲ್ಲಿ ಎಲ್ಲಿ ಆ ಗಂಡ್ಬೀರಿ ಅಂತ ಅಂಬಿಕಾ ಕೇಳಿದ್ರೆ, ಯಾರಮ್ಮ ಹೊಸ ಎಂಟ್ರಿ ಅಂತ ಹೇಳಿ ಶಶಿಯವರು ಹೇಳ್ತಾರೆ. ಆಗ ಪ್ರಮೋದ ದೇವಿಯವರು, ಯಾರಪ್ಪ ಆ ಥರ ಹೆಸರಿರೋರು ನನ್ಗ್ಯಾರು ಗೊತ್ತಿಲ್ವಲ್ಲ ಅಂತ ಪ್ರಮೋದ ದೇವಿಯವರು ಹೇಳ್ತಾರೆ. ಇದನ್ನೆಲ್ಲ ವಿವೇಕ್ ದೂರದಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾನೆ. ಶಶಿಯವರಿದ್ರೆ, ಅಮ್ಮ ಈ ಮನೆಯಲ್ಲಿ ಕಾವೇರಿಗೆ ಮಾತ್ರ ಮರುವಿನ ಕಾಯಿಲೆ ಇದೆ ಅಂತ ಅಂದ್ಕೊಂಡಿದ್ದೆ, ಆದ್ರೆ ಇತ್ತೀಚೆಗೆ ಅಂಬಿಕಾಗೂ ಶುರುವಾದ ಹಾಗೆ ಇದೆ, ಈ ಮರುವಿನ ಕಾಯಿಲೆ ಅಂಟು ಕಾಯಿಲೆನಾ ಅಂತ ಶಶಿ ಹೇಳಿದ್ರೆ, ಆಗ ಅನಿಕಾ ಮತ್ತು ಡೂಪ್ಲಿಕೇಟ್ ಅಗಸ್ತ್ಯ ಕೂಡ ಬಂದು ನಿಲ್ತಾರೆ. ಇನ್ನು ವೃಂದ ಕೂಡ ವಿವೇಕ್ ಪಕ್ಕದಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಇನ್ನು ಪ್ರಮೋದ ದೇವಿಯವರಿದ್ರೆ, ನಮ್ಮ ಕಾವೇರಿಗೆ ಮರುವಿನ ಕಾಯಿಲೆ ಬೇಗ ಹುಷಾರಾಗಿ ಅವಳು ಮತ್ತೆ ನಮ್ಮ ಮನೆಗೆ ಬಂದೇ ಬರ್ತಾಳೆ ಅಂತ ಪ್ರಮೋದ ದೇವಿ ಹೇಳಿದ್ರೆ, ಆ ಮಾತುಗಳನ್ನ ಕೇಳಿಸ್ಕೊಂಡು ನೇತ್ರ ಮತ್ತು ರವಿ ಖುಷಿ ಪಡ್ತಾರೆ. ಈ ಕಡೆ ಕಾವೇರಿ ಅಗಸ್ತ್ಯನ್ಗೆ ಎಳ್ಳೀರನ್ನ ಕುಡಿಸಿ ಕೂತ್ಕೋತಾಳೆ ಪಕ್ಕದಲ್ಲಿ. ಆಗ ಅಗಸ್ತ್ಯ ಹೆಂಡತಿ, ಇಷ್ಟು ದಿನ ನಾನು ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ, ಅವರೆಲ್ಲ ನನಗೆ ಅಷ್ಟೊಂದು ಹಿಂಸೆ ಕೊಡ್ತಾ ಇದ್ರು, ನಿಮ್ಮನ್ನ ನೆನ್ಸ್ಕೊಂಡ್ ಕೂಡ್ಲೆ ಆ ನೋವೆಲ್ಲ ಮಾಯ ಆಗ್ಬಿಡ್ತಾ ಇತ್ತು. ಈಗ ಇಲ್ಲಿ ನಿಮ್ ಜೊತೆನಲ್ಲಿ ಇದ್ದೀನಲ್ಲ ನೋಡಿ, ಈ ನೆಮ್ಮದಿ ಜಗತ್ನಲ್ಲೇ ಸಿಗೋದಿಲ್ಲ ಅನ್ಸುತ್ತೆ ಅಂತ ಅಗಸ್ತ್ಯ ಹೇಳಿದ್ರೆ, ಆಗ ಕಾವೇರಿ, ನನಗೂ ಅಷ್ಟೇ ಸರ್, ನಿಮ್ಮನ್ನ ನೆನ್ಸ್ಕೊಳ್ದೇ ಇರೋ ಕ್ಷಣನೇ ಇಲ್ಲ, ಅದೆಷ್ಟು ದೇವರಿಗೆ ನನ್ನ ಅಗಸ್ತ್ಯ ಸರ್ ನಾನು ವಾಪಸ್ ಕೊಟ್ಬಿಡು ಅಂತ ಕೇಳಿದ್ದೇನೋ, ಸದ್ಯ ನನ್ನ ಪ್ರಾರ್ಥನೆ ಆ ದೇವರಿಗೆ ಕೇಳಿಸಿದೆ ಅಂತ ಕಾವೇರಿ ಹೇಳಿದ್ರೆ, ಈ ಕಡೆ ಅನಿಕಾ, ಅಜ್ಜಿ ಏನು ಹೇಳ್ತಾ ಇದ್ದೀರಾ ಅಂತ ಪ್ರಮೋದ ದೇವಿಗೆ ಕೇಳಿದ್ರೆ, ಆಗ ಪ್ರಮೋದ ದೇವಿ, ಯಾಕನಿಕಾ ನಾನು ಹಾಗೆ ಹೇಳಿದ್ದಕ್ಕೆ ನೀನು ಅಷ್ಟೊಂದು ಟೆನ್ಷನ್ ಆಗ್ಬಿಟ್ಟಿದ್ದೀಯಾ, ಯಾಕೆ ಕಾವೇರಿಗೆ ನೆನಪಿನ ಶಕ್ತಿ ಬರೋದು ನಿಮಗೆ ಇಷ್ಟ ಇಲ್ವಾ ಅಂತ ಪ್ರಮೋದ ದೇವಿ ಹೇಳಿದ್ರೆ, ಅಗಸ್ತ್ಯ ನೀನು ಯಾಕೆ ಟೆನ್ಷನ್ನಲ್ಲಿದ್ದೀಯಾ? ಅಲ್ಲ, ಕಾವೇರಿಗೆ ನೆನಪಿನ ಶಕ್ತಿ ಬರೋದು ನಿನಗೆ ಇಷ್ಟ ಇಲ್ವಾ ಅಥವಾ ಬೇಡವಾ ಅಂತ ಶಶಿಯವರು ಕೇಳಿದ್ರೆ, ನನಗೆ ಯಾವ ಸಮಸ್ಯೆ ಆಗುತ್ತೆ ಡ್ಯಾಡ್, ಆಲ್ರೆಡಿ ಹೇಳ್ತಾ ಇದ್ದೀನಿ ಅಲ್ವಾ ಅವಳು ಕಾವೇರಿ ಅಲ್ಲ ಅಂತ ಅಂತ ಡೂಪ್ಲಿಕೇಟ್ ಅಗಸ್ತ್ಯ ಹೇಳ್ತಾನೆ. ಇನ್ನು ಅಂಬಿಕಾ ಇದ್ರೆ ಅವಳೆಲ್ಲಿ ಅಂತ ಕೇಳಿದ್ರೆ, ಆಗ ಪ್ರಮೋದ ದೇವಿ ಅವಳು ಹಾಸ್ಪಿಟಲ್ನಲ್ಲಿ ಇದ್ದಾಳೆ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ನಾವು ಅಂತ ಹೇಳಿ ಪ್ರಮೋದ ದೇವಿ ಹೇಳಿದ್ರೆ, ವಾಟ್, ಎಲ್ಲಿ ಅಂತ ಹೇಳಿ ಕೇಳ್ತಾಳೆ ಅನಿಕಾ. ಆಗ ಪ್ರಮೋದ ದೇವಿ, ಯಾಕಮ್ಮ ಬ್ರೆಡ್ಡು ಹಣ್ಣು ಎಲ್ಲ ತಗೊಂಡೋಗಿ ಕೊಡ್ಬೇಕಾ ಅಂತ ಹೇಳಿದ್ರೆ, ನೋಡು ಅನಿಕಾ, ಅವಳು ಎಲ್ಲೋ ಒಂದ್ ಕಡೆ ಟ್ರೀಟ್ಮೆಂಟನ್ನು ತಗೊಳ್ತಾ ಇದ್ದಾಳೆ, ಹುಷಾರಾಗ್ತಾ ಇದ್ದಾಳೆ, ನೀವು ಅವಳ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಶಶಿ ಹೇಳಿದ್ರೆ, ಡ್ಯಾಡ್ ಅವಳು ಮಾಡ್ತಾ ಇರೋದು ನಾಟಕ ಅಂದಮೇಲೆ ಅವಳಿಗೆ ಯಾಕೆ ಟ್ರೀಟ್ಮೆಂಟು ಅಂತ ಹೇಳಿ ಅನಿಕಾ ಹೇಳಿದ್ರೆ, ಅನಿಕಾ ಅಂತ ಶಶಿ ಅವರು ಗದರು ಬಿಡ್ತಾರೆ. ಹಾಗೆ ಮಾತಾಡಬೇಡ, ನಿನ್ನ ಮತ್ತು ವಿವೇಕ್ನ ಮದುವೆ ಆಗೋದಕ್ಕೆ ಕಾರಣನೇ ಕಾವೇರಿ, ನಿನ್ನ ಮೇಲೆ ಅವಳ ಋಣ ಇದೆ, ನೆನಪಿರ್ಲಿ ಅಂತ ಹೇಳ್ಬಿಟ್ಟು ಶಶಿ ಅವರು ಅನಿಕಾಗೆ ಹೇಳ್ತಾರೆ. ಆಗ ರವಿ, ಅಲ್ಲ ಅಣ್ಣ ಅಂತ ಹೇಳ್ತಾ ಇರುವಾಗ್ಲೇನೆ, ನೋ ನೋ ರವಿ, ನೀನು ಅವಳ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ಯಾಕೆ ಹೇಳು, ನಿನ್ನ ಜೀವನದ ಸತ್ಯ ಹೊರಗಡೆ ಬಂದಿದ್ದೆ ಅವಳಿಂದ ಅಲ್ವಾ ಅಂತ ಹೇಳ್ಬಿಟ್ಟು ಶಶಿ ಅವರು ಹೇಳಿದ್ರೆ, ಅದೇ ಟೈಮ್ಗೆ ಪ್ರಮೋದ ದೇವಿ ಅವರು, ನೇತ್ರ ಇವತ್ತಿನವರೆಗೂ ಈ ಮನೆಯಲ್ಲಿ ಒಳ್ಳೇದಂತ ಏನಾದರೂ ಆದ್ರೆ ನಾನು ನಿನ್ ಕೈಲಿ ದೀಪ ಹಚ್ಚಿಸೋದು, ಈಗಲೂ ಕೂಡ ನಾನು ನಿನ್ಗೆ ಅದನ್ನೇ ಹೇಳ್ತಾ ಇದ್ದೀನಿ, ನಿನ್ಗೆ ಒಳ್ಳೆ ಮನ್ಸಿದೆಯಮ್ಮ, ಎಲ್ಲ ನಾವು ಅಂದ್ಕೊಂಡೆ ಹಾಗೆ ಆಗ್ಬೇಕು, ಕಾವೇರಿಗೆ ಟ್ರೀಟ್ಮೆಂಟ್ ಎಲ್ಲ ಆಗಿ ಅವಳಿಗೆ ಮತ್ತೆ ಹಳೆ ನೆನಪು ಬರಬೇಕು, ಅವಳು ಖುಷಿ ಖುಷಿಯಾಗಿ ಅವಳು ತನ್ನ ಗಂಡನ ಜೊತೆ ಸಂಸಾರ ಮಾಡಬೇಕು ಅಂತ ಬೇಡ್ಕೊಂಡು ದೇವರ ಮುಂದೆ ದೀಪವನ್ನು ಹಚ್ಚು, ಒಳ್ಳೆ ಮನ್ಸಿರೋರ್ನ ದೇವರು ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಪ್ರಮೋದ ದೇವಿಯವರು ಹೇಳಿದ್ರೆ, ಸರಿ ಅಮ್ಮ ಈಗಲೇ ದೀಪ ಹಚ್ಚುತ್ತೇನೆ ಅಂತ ಹೇಳ್ಬಿಟ್ಟು ನೇತ್ರ ಹೋಗ್ತಾಳೆ. ಇನ್ನು ಪ್ರಮೋದ ದೇವಿಯವರು ಇದ್ರೆ, ದೇವ್ರೇ ನಮ್ಮ ಕಾವೇರಿಗೆ ಹಳೆ ನೆನಪು ಎಲ್ಲ ಬಂದ್ಬಿಟ್ರೆ ಯಾರ್ಯಾರು ಏನೇನು ಅಂತ ಹೇಳಿ ಎಲ್ಲ ಸತ್ಯ ಆಚೆ ಕಡೆ ಬಂದ್ಬಿಡುತ್ತೆ ಅಂತ ಹೇಳಿ ಪ್ರಮೋದ ದೇವಿಯವರು ಬೇಡ್ಕೊಳ್ತಾರೆ. ಶಶಿಯವರಿದ್ರೆ ಡೂಪ್ಲಿಕೇಟ್ ಅಗಸ್ತ್ಯನ ಹತ್ರ ಬಂದ್ಬಿಟ್ಟು, ಏನಪ್ಪಾ ದೊರೆ, ನಿನ್ಗೆ ಅವಕಾಶ ಸಿಕ್ಕಾಗೆಲ್ಲ ಈ ಮನೆಯಲ್ಲಿ ಇರೋಳು ಕಾವೇರಿ ಅಲ್ಲ ಕಾವೇರಿ ಅಲ್ಲ ಅಂತ ಹೇಳ್ತಾನೆ ಬಂದಿದ್ದೀಯಾ, ನಿನ್ಗೆ ಅವಳು ಕಾವೇರಿ ಅಲ್ಲ ಅನ್ನೋ ಡೌಟು ನಿನ್ನ ಮನಸ್ಸಿನಲ್ಲಿ ಆಳವಾಗಿ ಉಳಿದು ಬಿಟ್ಟಿದೆ, ನಿನ್ಗಿರೋ ಡೌಟ್ಗೆ ನಿನ್ಗಿರೋ ಪ್ರಶ್ನೆಗಳಿಗೆ ಅವಳೇ ಮನೆಗೆ ಬಂದು ಉತ್ತರವನ್ನ ಕೊಡ್ತಾಳೆ, ಅಲ್ಲಿವರೆಗೂ ನೀನು ಸ್ವಲ್ಪ ಆರಾಮಾಗಿರು ಅಂತ ಡೂಪ್ಲಿಕೇಟ್ ಅಗಸ್ತ್ಯನ್ಗೆ ಶಶಿಯವರು ಹೇಳ್ತಾರೆ. ಈ ಕಡೆ ಅಗಸ್ತ್ಯ, ಆವತ್ತು ರಾಜ್ಯೋತ್ಸವದ ದಿನ ನಾನು ರೆಸ್ಟ್ ರೂಮ್ಗೆ ಅಂತ ಹೋದ ಹೆಂಡತಿ ನನ್ನನ್ನು ಕಿಡ್ನಾಪ್ ಮಾಡಿದ್ದು ಯಾರು ಅಂತ ಹೇಳಿ ಅಗಸ್ತ್ಯ ಕೇಳಿದ್ರೆ, ಆಗ ಕಾವೇರಿ, ಸರ್ ಯಾರು ನಿಮ್ಮ ಮೇಲೆ ಸೇಡನ್ನ ಇಟ್ಕೊಂಡವ್ರೆ ಹಾಗೆಲ್ಲ ಮಾಡಿರ್ತಾರೆ, ನೀವ್ ಯಾಕೆ ಇದನ್ನೆಲ್ಲ ಇವಾಗ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಮೊದಲು ಹುಷಾರಾಗಬೇಕು, ಆಮೇಲೆ ಯಾರು ಏನು ಅಂತ ಎಲ್ಲ ಯೋಚನೆ ಮಾಡೋಣ ಅಂತ ಕಾವೇರಿ ಹೇಳಿದ್ರೆ, ಅಲ್ಲ ಹೆಂಡತಿ, ಅಲ್ಲಿ ನಾನು ಒಂಟಿಯಾಗಿದ್ದಾಗ ನನ್ಗೆ ಏನ್ ಅನಿಸ್ತಾ ಇತ್ತು ಗೊತ್ತಾ, ಅಕಸ್ಮಾತ್ ನಾನು ಅಲ್ಲೇ ಏನಾದ್ರೂ ಸತ್ತೋಗ್ಬಿಟ್ಟಿದ್ದಿದ್ರೆ ಅಂತ ಅಗಸ್ತ್ಯ ಹೇಳಿದ ತಕ್ಷಣ ಕಾವೇರಿ ಅಗಸ್ತ್ಯನ ಬಾಯನ್ನ ತಡಿತಾಳೆ. ಹಾಗೆ ಸರ್ ಬಿಡ್ತೋನಿ, ಥೂ ಹಾಗೆಲ್ಲ ಮಾತಾಡಬೇಡಿ, ನನ್ನ ಪ್ರೀತಿಗೆ ನನ್ನ ತಾಳಿಗೆ ಆಯುಷು ಜಾಸ್ತಿ ಇದೆ, ನನ್ನ ತಾಳಿ ನನ್ನ ಪ್ರೀತಿಯನ್ನ ಉಳಿಸೇ ಉಳಿಸುತ್ತೆ ಸರ್, ನಿಮ್ಮನ್ನ ಕಾಪಾಡೇ ಕಾಪಾಡುತ್ತೆ, ನೀವು ಹೀಗೆಲ್ಲ ಮಾತಾಡಬೇಡಿ ಅಂತ ಹೇಳಿ ಅಗಸ್ತ್ಯನ ಹಣೆಗೆ ಕಾವೇರಿ ಮುತ್ತನ್ನ ಕೊಡ್ತಾಳೆ. ಆಗ ಅಗಸ್ತ್ಯ ಹೆಂಡತಿ, ನೀವು ಹೀಗೆ ಮಾತಾಡ್ತಾ ಇದ್ರೆ ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಕೆಲವು ದಿನ ನಾನು ಬದುಕ್ತೀನಿ ಅನ್ನೋ ಭರವಸೆನೇ ಹೊರಟೋಗ್ಬಿಟ್ಟಿತ್ತು, ಆದ್ರೆ ನಿಮ್ಮನ್ನ ನೋಡಿದ್ಮೇಲೆ ನಾನು ಮತ್ತೆ ಬದುಕ್ತೀನಿ ಅನ್ನೋ ಆಸೆ ಚಿಗುರಿದೆ, ನಾವು ಎಷ್ಟು ಖುಷಿಯಾಗಿದ್ವಿ ಅಲ್ವಾ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಹೇಳಿದ್ರೆ, ಹೌದು ಸರ್, ನಿಮ್ಗೆ ಎಲ್ಲ ನೆನಪಿದ್ಯಾ ಅಂತ ಹೇಳಿ ಕಾವೇರಿ ಕೇಳಿದ್ರೆ, ಮತ್ತೆ ನೆನಪಿಲ್ದೆ ಏನು, ನೀವು ಮೊದಲನೇ ಸಲ ನಮ್ಮ ಸ್ಕೂಲ್ಗೆ ಬಂದಿದ್ದು, ಆಮೇಲೆ ನೀವು ನಮ್ಮ ಸ್ಕೂಲ್ಗೆ ಜಾಯ್ನ್ ಆಗಿದ್ದು, ನಿಮ್ಮನ್ನ ಬೀಳುವಾಗ ನಾನು ಹಿಡ್ಕೊಂಡಿದ್ದು, ಮಲ್ಲಿಗೆ ಹೂವಿನ ಸ್ಮೆಲ್ಗೆ ಸೀನ್ ಬಂದು ನನಗೆ ನಿಮ್ಮನ್ನ ನಾನು ಬೀಳಿಸಿದ್ದು ಎಲ್ಲ ನೆನಪಿದೆ ನನಗೆ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಆಗ ಕಾವೇರಿ ಹಳೆದನ್ನ ರೀಕಾಲ್ ಮಾಡ್ಕೋತಾಳೆ. ಪರವಾಗಿಲ್ಲ ಪತಿರಾಯರೇ, ನಿಮ್ಗೆಲ್ಲನೂ ನೆನಪಿದೆ, ನೀವು ನನಗೆ ತಾಳಿ ಕಟ್ಟಿದ್ದು, ಆ ತಾಳಿಯನ್ನ ಮುಚ್ಚಿಟ್ಕೊಂಡು ಓಡಾಡಿದ್ದು, ಆ ವಿಷಯದಲ್ಲಿ ಮಾವ ಮತ್ತು ಅಜ್ಜಿ ನಮಗೆ ಎಷ್ಟೊಂದೆಲ್ಲ ಸಹಾಯ ಮಾಡಿದ್ದಾರೆ ಅಲ್ವಾ, ಅದೆಲ್ಲ ನೆನಪಿದೆಯಾ ಅಂತ ಹೇಳಿ ಕಾವೇರಿ ಕೇಳಿದ್ರೆ ಹ್ಞೂ ಅಂತ ಅಗಸ್ತ್ಯ ಹೇಳ್ತಾನೆ. ಅವರ ಬದುಕಿನ ಸುಂದರ ನೆನಪುಗಳನ್ನು ಕೂಡ ಅಗಸ್ತ್ಯ ಮತ್ತು ಕಾವೇರಿ ರೀಕಾಲ್ ಮಾಡ್ಕೋತಾ ಇರ್ತಾರೆ. ಅಗಸ್ತ್ಯ ಮಾತಾಡ್ತಾ ಮಾತಾಡ್ತಾ ಮಗುವಿನ ಸುದ್ದಿಯನ್ನ ತೆಗೆದ್ರೆ ಆಗ ಕಾವೇರಿ ಹೊಟ್ಟೆಯನ್ನ ಮುಟ್ಕೊಂಡು ಸಂಕಟ ಪಡ್ತಾಳೆ. ಡೂಪ್ಲಿಕೇಟ್ ಅಗಸ್ತ್ಯ ತನ್ನನ್ನು ತಳ್ಳಿ ಗರ್ಭಪಾತ ಆಗುವ ಹಾಗೆ ಮಾಡಿದ್ದು ಕೂಡ ನೆನಪಾಗುತ್ತೆ. ಆಗ ಅಗಸ್ತ್ಯ ಕಾವೇರಿಯನ್ನ ನೋಡ್ಬಿಟ್ಟು, ಹೆಂಡತಿ ಮಗು ವಿಷಯ ಹೇಳ್ತಾ ಇದ್ದಾಗೇನೆ ನಿಮ್ಮ ಮುಖದ ಭಾವನೆಯನ್ನೇ ಚೇಂಜ್ ಆಗೋಯ್ತು, ಯಾಕೆ ಏನಾಯ್ತು ಅಂತ ಹೇಳಿ ಕೇಳ್ತಾನೆ. ಕಾವೇರಿ ಏನೂ ಇಲ್ಲ ಸರ್, ನೀವು ಇಷ್ಟು ದಿನ ನಿಮ್ಮ ಜೊತೆ ಮಾತಾಡೋ ಅವಕಾಶನೇ ಸಿಕ್ಕಿರ್ಲಿಲ್ವಲ್ಲ, ಅದಕ್ಕೆ ಬೇಜಾರಾಯ್ತು ಕಾವೇರಿ ಹೇಳಿದಾಗ ಆಗ ಅಗಸ್ತ್ಯ ಕಾವೇರಿಯ ಕೈಯನ್ನು ಹಿಡ್ಕೊಂಡು, ಹೆಂಡತಿ ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ ಹೆಂಡತಿ, ನಮ್ಮ ಮಡ್ಲಲ್ಲಿ ಇನ್ನೊಂದು ಪುಟ್ಟ ಕಾವೇರಿ ಬಂದ್ರೆ ನಮ್ಮ ಲೈಫ್ನಲ್ಲಿ ನಮ್ಗೆ ಇನ್ನೇನು ಬೇಡ, ಇಷ್ಟು ಒಳ್ಳೆ ಹೆಂಡತಿ ಅಷ್ಟು ಒಳ್ಳೆ ಕುಟುಂಬನ ಕೊಟ್ಟರು ದೇವರ ಹತ್ರ ಇನ್ನೂ ಕೊಡು ಅಂತ ಕೇಳಿದ್ರೆ ತಪ್ಪಾಗುತ್ತೆ ಅಲ್ವಾ ಅಂತ ಅಗಸ್ತ್ಯ ಹೇಳ್ತಾನೆ. ನಂತರ ನಿಜ ಹೇಳಿ, ನನ್ನ ಹತ್ರ ಏನೋ ವಿಷಯವನ್ನ ನೀವು ಮುಚ್ಚಿಡ್ತಾ ಇದ್ದೀರಾ, ಅವತ್ತು ರಾಜ್ಯೋತ್ಸವದ ದಿನ ನೀವು ನನ್ನ ಹತ್ರ ಏನೋ ಹೇಳಬೇಕು ಅಂತ ಹೇಳಿದ್ರಿ, ಆದ್ರೆ ಅದಾದ್ಮೇಲೆ ನನ್ನನ್ನ ಯಾರೋ ಕಿಡ್ನಾಪ್ ಮಾಡಿಬಿಟ್ರು, ನಾನು ಆಮೇಲೆ ಆ ಜಾಗದಿಂದ ತಪ್ಪಿಸ್ಕೊಳ್ಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರೆ ನನಗೆ ನಿಜವಾಗ್ಲೂ ನೆನಪಿಲ್ಲ ಹೆಂಡತಿ, ಇದೆಲ್ಲ ಎಷ್ಟು ದಿನ ಆಯ್ತು ಅಂತ. ಒಂದ್ಸಲ ಅನ್ಸೋದು ಹೆಂಡತಿ, ನನ್ನನ್ನು ಕಾಪಾಡೋದಕ್ಕೆ ನಮ್ಮ ಮನೆಯಲ್ಲಿ ಯಾರು ಬರ್ತಾನೆ ಇಲ್ವಲ್ಲ ಅಂತ, ಅವರೆಲ್ಲ ನನ್ನನ್ನ ಮರ್ತು ಬಿಟ್ಟಿದ್ದಾರೆ, ಅವ್ರಿಗೆಲ್ಲ ಮನೆಯಲ್ಲಿ ನನ್ನ ಆಬ್ಸೆನ್ಸೇ ಇಲ್ವಾ ಅಂತ ನನಗೆ ಅನ್ಸೋದು ಅಂತ ಅಗಸ್ತ್ಯ ಹೇಳಿದಾಗ, ನೀವು ಗೈರಾಗಿದ್ದೀರಾ ಅಂತ ಹೇಳಿ ಮನೆಯಲ್ಲಿ ಯಾರಿಗಾದ್ರೂ ಗೊತ್ತಾದ್ರೆ ಅಲ್ವಾ ಸರ್ ಮನೆಯಲ್ಲಿ ನಿಮ್ಮನ್ನ ಯಾರಾದ್ರೂ ನೆನ್ಪು ಮಾಡ್ಕೊಳ್ಳೋದು. ಕಾವೇರಿ ಹೇಳಿದ್ರೆ, ವಾಟ್, ಏನ್ ಹೇಳ್ತಾ ಇದ್ದೀರಾ ಹೆಂಡತಿ ನೀವು, ನಾನು ಮನೆಯಲ್ಲಿ ಇಲ್ಲ ಅಂದ್ರೂ ಕೂಡ ಯಾರಿಗೂ ಗೊತ್ತಾಗಿಲ್ವಾ ಅಗಸ್ತ್ಯ ಕೇಳಿದ್ರೆ ಆಗ ಕಾವೇರಿ ಹೇಗೆ ಅಂದ್ರೆ ಮನೆಯಲ್ಲಿ ನಿಮ್ ತರನೇ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ ಅದಕ್ಕೆ ಅಂತ ಕಾವೇರಿ ಹೇಳ್ಬಿಡ್ತಾಳೆ. ಆಗ ಅಗಸ್ತ್ಯ ಹೆಂಡತಿ ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಕೇಳಿದ್ರೆ ಆಗ ಕಾವೇರಿ, ಹೌದು ಸರ್, ನೀವು ಈ ಪರಿಸ್ಥಿತಿಯಲ್ಲಿ ಇರುವಾಗ ಆ ವಿಷಯವನ್ನ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ನಿಮ್ಮ ಹತ್ರ ವಿಷಯವನ್ನ ಮುಚ್ಚಿಟ್ಟೆ, ಆದ್ರೆ ಈ ವಿಷಯ ಮುಚ್ಚಿಡೋದ್ರಿಂದ ಮುಂದೆ ತೊಂದರೆ ಆಗ್ಬೋದು ಸರ್, ಅದಕ್ಕೆ ಈ ಸತ್ಯವನ್ನ ಹೇಳ್ತಾ ಇದ್ದೀನಿ. ನೀವು ಇಲ್ಲದೆ ಇರುವಾಗ ಮನೆಯಲ್ಲಿ ಏನೇನೆಲ್ಲ ಆಯ್ತು ಗೊತ್ತಾ ಅಂತ ಹೇಳ್ಬಿಟ್ಟು ಕಾವೇರಿ ಎಲ್ಲ ವಿಷಯದ ಬಗ್ಗೆ ಅಗಸ್ತ್ಯನ ಮುಂದೆ ಹೇಳ್ತಾಳೆ. ಅದನ್ನೆಲ್ಲ ಕೇಳ್ಬಿಟ್ಟು ಅಗಸ್ತ್ಯ ಏನ್ ಹೇಳ್ತಾ ಇದ್ದೀರಾ ಹೆಂಡತಿ ನೀವು, ಇದೊಳ್ಳೆ ಸಿನಿಮಾ ತರ ಆಗಿದೆಯಲ್ಲ, ನನ್ನ ಹೆಸರನ್ನ ಹೇಳ್ಕೊಂಡು ಅವನು ಯಾಕೋ ಯಾರೋ ಬರಬೇಕು, ಏನ್ ಅವನ ಇಂಟೆನ್ಷನ್ ಅಂತ ಹೇಳ್ಬಿಟ್ಟು ಅಗಸ್ತ್ಯ ಕೇಳಿದ್ರೆ ಏನೋ ಗೊತ್ತಿಲ್ಲ ಸರ್, ಆದ್ರೆ ಆ ವ್ಯಕ್ತಿ ಮನೆಗೆ ಬಂದಾಗೆಲ್ಲ ಅವನ ವರ್ತನೆಯನ್ನ ನೋಡಿ ಅವನು ನೀವಲ್ಲ ಅಂತ ನನ್ಗೆ ಯಾವಾಗ್ಲೂ ಅನ್ಸ್ತಾ ಇತ್ತು, ಅದನ್ನ ಅಜ್ಜಿ ಮಾವನ್ಗೂ ಹೇಳ್ದೆ, ಅವ್ರಿಗೂ ಕೂಡ ಹಾಗೆ ಅನಿಸ್ತು ಸರ್ ಅಂತ ಕಾವೇರಿ ಹೇಳಿದ್ರೆ ಹಿಂಗೆಲ್ಲ ಮಾಡಿ ಅವನ್ಗೆ ಏನು ಯೂಸ್ ಇದೆ ಅಂತ ಅಗಸ್ತ್ಯ ಕೇಳ್ತಾನೆ. ಆಗ ಕಾವೇರಿ ಅದೇ ನನ್ಗೂ ಕೂಡ ಅರ್ಥ ಆಗ್ತಾ ಇಲ್ಲ, ಅವನು ಯಾರು ಅನ್ನೋದನ್ನ ಪತ್ತೆ ಮಾಡ್ಲೇಬೇಕು, ನಿಮ್ಮ ಹೆಸರನ್ನ ಹೇಳ್ಕೊಂಡು ಬಂದಿರೋ ಅವನು ಬರೀ ದಾಳ ಅಷ್ಟೇ ಸರ್, ಅವನನ್ನ ಆಡಿಸ್ತಾ ಇರೋರೇ ಬೇರೆ ಇದ್ದರೆ ಅವರು ಯಾರು ಅಂತ ಪತ್ತೆ ಹಚ್ಚಲೇಬೇಕು, ಆದ್ರೆ ನಾನು ನೀವು ಅದು ಏನು ಅಂತ ಸೇರಿ ಕಂಡುಹಿಡಿಯೋಣ, ಆದರೆ ಅದಕ್ಕಿಂತ ಮೊದಲು ನೀವು ಹುಷಾರಾಗಬೇಕು ಸರ್, ಈಗ ನೆಮ್ಮದಿಯಿಂದ ನಿದ್ದೆ ಮಾಡಿ ಅಂತ ಹೇಳಿ ಕಾವೇರಿ ಹೇಳಿದ್ರೆ ಖಂಡಿತ ಹೆಂಡತಿ, ನಿಮ್ಮ ಮಡಿಲಷ್ಟು ನೆಮ್ಮದಿಯಾದ ಜಾಗ ಬೇರೆ ಯಾವುದೂ ಇಲ್ಲ, ಲಾಲಿ ಹಾಡನ್ನ ಹೇಳಿ ಮಲ್ಕೋತೀನಿ ಅಂತ ಅಗಸ್ತ್ಯ ಹೇಳ್ತಾನೆ. ಆಗ ಕಾವೇರಿ ಅಗಸ್ತ್ಯನಿಗೆ ಹಾಡನ್ನ ಹೇಳಿ ನಿದ್ದೆಗೆ ಜಾರಿಸ್ತಾಳೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.